ಒಬ್ಬ ವ್ಯಕ್ತಿ ಎಷ್ಟು ಭೂಮಿಯನ್ನು ಹೊಂದಬೇಕು ಅಂತ ಹೇಳುವಂತಹ ಕಾನೂನನ್ನು ಒಂದು ಸರ್ಕಾರ ಸಾರ್ವಜನಿಕವಾಗಿ ಹೇಳೋದಾದರೂ ಮಾಡಬೇಕಲ್ಲ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯಲ್ಲಿ ಭೂಮಿನೇ ಇಲ್ದಿರುವಂಥ ಜನ ಎಷ್ಟು ಜನ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ 7 ಎಕರೆ 20 ಗುಂಟೆ ಕೊಡುವಷ್ಟು ತಾಕತ್ತು ನಮ್ಮ ಸರ್ಕಾರಕ್ಕೆ ಇದೆಯಾ? ಒಬ್ಬ ಪ್ರಭಾವಿ ವ್ಯಕ್ತಿ ಅಪ್ಲಿಕೇಶನ್ ಹಾಕಿದ ಅಂತ ಹೇಳುವ ಒಂದೇ ಕಾರಣಕ್ಕೆ, ಇನ್ನೊಬ್ಬ ಪ್ರಭಾವಿ ವ್ಯಕ್ತಿ ಅದಕ್ಕೆ ಶರ ಬರೆದಿದ್ದಾರೆ ಅಂತ ಹೇಳುವ ಇನ್ನೊಂದು ಕಾರಣಕ್ಕೆ ಒಂದು ಸರ್ಕಾರವೇ ಮಂಡಿಗಾಲಲ್ಲಿ ಕುಳಿತುಕೊಂಡು ಸೈನ್ ಹಾಕಿ ಕೊಡೋದಿದೆಯಲ್ಲ, ತಗೊಳ್ಳಿ ಮಜಾ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು ಇದೆಯಲ್ಲ, ಇದು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಯಾಕೆ ಅಂತಂದರೆ ಈ ರೀತಿಯಾದಂತಹ ಅನೈತಿಕ ಕ್ರೋಢೀಕರಣವೇ ಮುಂದೆ ಘಟಿಸಲಿರುವಂತಹ ಕೊಲೆಗಳಿಗೆ, ಅತ್ಯಾಚಾರಗಳಿಗೆ, ಅಪಹರಣಗಳಿಗೆ ಬುನಾದಿಯನ್ನು ಹಾಕ್ಕೊಡುವಂಥದ್ದು. ಕೇವಲ ಭಕ್ತಿ ಇದ್ದಿದ್ದರೆ, ಕೇವಲ ಪೂಜೆ ಪುರಸ್ಕಾರಗಳಿದ್ದಿದ್ದರೆ, ಒಂದು ಸಂಸ್ಕಾರ ಇರೋ ಜಾಗದಲ್ಲಿ ಇವು ಯಾವುದೂ ನಡೆಯಲ್ಲ. ಆದರೆ ಇವತ್ತು ಒಬ್ಬ ಉದ್ಯಮಿಗೂ ಧರ್ಮೋದ್ಯಮಿಗೂ ಒಬ್ಬ ರಾಜಕಾರಣಿಗೂ ವ್ಯತ್ಯಾಸ ಇಲ್ಲದ ರೀತಿಯಲ್ಲಿ ಇವತ್ತು ಕಾಣ್ತಾ ಇದೆ. ಉದ್ಯಮಿಯೂ ಹೌದು, ಧರ್ಮೋದ್ಯಮಿಯೂ ಹೌದು, ಪೊಲಿಟಿಷಿಯನೂ ಹೌದು. ಎಲ್ಲ ಅವತಾರಗಳು ಒಬ್ಬ ವ್ಯಕ್ತಿಯನ್ನು ಮಾಡೋದಾದರೆ ಅಲ್ಲಿ ಧರ್ಮ ಇದೆ ಅಂತ ಹೇಳಲಿಕ್ಕೆ ಒಬ್ಬರು ಬಂದು ಹೇಳಿ ಧರ್ಮೋದ್ಯಮಿ, ಇದು ಭಾಳಷ್ಟು ಜನರಿಗೆ ಅರ್ಥ ಆಗಲಿಕ್ಕಿಲ್ಲ. ಧರ್ಮವನ್ನು ಉದ್ಯಮವಾಗಿ ಪರಿವರ್ತನೆ ಮಾಡಿಕೊಳ್ಳುವಂಥ ಜನರು, ಅಲ್ಲಿ ನಮ್ಮದೇ ಪಾಲು, ನಮ್ಮದೇ ಹಣ, ನಾವೇ ಅಲ್ಲಿಯ ಭಕ್ತರು, ನಾವೇ ಹಾಕುವಂಥ ಹಣವನ್ನು ಒಬ್ಬ ವ್ಯಕ್ತಿ ಕ್ರೋಢೀಕರಿಸ್ಕೊಳ್ತಾ ಹೋಗುವಂಥದ್ದು, ಇದು ನ್ಯಾಯಬದ್ಧವಾಗಿ ಇದು ಸರ್ಕಾರದ ಬೊಕ್ಕಸಕ್ಕೆ ಹೋಗಬೇಕಾಗಿತ್ತು ಅಥವಾ ಒಂದು ಧರ್ಮದ ಬೊಕ್ಕಸಕ್ಕೆ ಹೋಗಬೇಕಾಗಿತ್ತು, ಒಂದು ಧರ್ಮ ಅಂತ ಇರೋದೇ ಆದರೆ. ಆದರೆ ಹೋಗ್ತಾ ಇರೋದೆಲ್ಲ ಹಣವು ಒಬ್ಬ ವ್ಯಕ್ತಿಯ ಹುಂಡಿಗೆ ಹೋಗ್ತಾ ಇದೆ, ಖಾತೆಗೆ ಹೋಗ್ತಾ ಇದೆ. ಅವರು ಹೇಳ್ಬೋದು, ನಾವೇನು ಕರೆದಿದ್ದೀವ, ನೀವೇ ಬರ್ತಾ ಇದ್ದೀರಿ, ಹಾಕ್ತಾ ಇದ್ದೀರಿ, ನೀವೇ ನಡೆದಾಡ್ತಾ ಇದ್ದೀರಿ ನಮ್ಮ ಮನೆ ಒಳಗಡೆ. ಆದರೆ ಸರ್ಕಾರದ ನೀತಿಯ ಪ್ರಕಾರ, ಕಾನೂನಿನ ಪ್ರಕಾರ ಒಂದು ಸ್ಥಳವನ್ನು ಸಾರ್ವಜನಿಕರು ವರ್ಷಾನುಗಟ್ಟಲೆ ಬಳಸಕ್ಕೆ ಶುರು ಮಾಡಿದ್ರೆ ಆ ಸ್ಥಳ ಸಾರ್ವಜನಿಕ ಸ್ಥಳ ಅಂತ ನಾವು ಪರಿಗಣಿಸಬೇಕಾಗತ್ತೆ. ಬೇರೆ ಉದ್ಯಮದಲ್ಲಿ ತೊಡಗಿಸಿಕೊಂಡಂಥ ವ್ಯಕ್ತಿಗಳು ಸರ್ಕಾರಕ್ಕೆ ಸುಂಕ ಆದ್ರೂ ತೆರಿಗೆನಾದ್ರೂ ಪಾವತಿ ಮಾಡ್ತಾರೆ. ಬೇರೆ ಬೇರೆ ರೀತಿಗಳಲ್ಲಿ ಅವರು ಕಟ್ತಾ ಹೋಗ್ಬೇಕಾಗ್ತದೆ, ಸುಲಭದಲ್ಲ.
ಧರ್ಮೋದ್ಯಮಿಗಳು ಮಾಡಲ್ಲ.
ಧರ್ಮೋದ್ಯಮದಲ್ಲಿ ಇರುವಂತಹ ವ್ಯಕ್ತಿ ಎಷ್ಟು ಸರ್ಕಾರಕ್ಕೆ ಅಲ್ಲಿಂದ ಸುಂಕವನ್ನು, ತೆರಿಗೆಯನ್ನು ಪಾವತಿ ಮಾಡಿದ್ದಾರೆ, ಬಂದಿರುವ ಹಣ ಎಲ್ಲಿಂದ? ಇದು ಅನ್ಅಕೌಂಟಬಲ್ ಮನಿ.
ಈಗ ಒಂದು ಸಂಸ್ಥೆ, ನಾವು ಒಂದು ಸಂಸ್ಥೆ ನಡೆಸ್ತಾ ಇದ್ದೇವಲ್ಲ, ನೀವು 1 ರೂಪಾಯಿ ಕೊಟ್ಟರೂ ನಿಮಗೆ ರಿಸಿಪ್ಟ್ ಕೊಡಬೇಕು ನಾವು. ಇಲ್ಲದಿದ್ದರೆ ನಮಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಅವ್ರು ನೋಟಿಸೇ ಕೊಡ್ತಾರೆ. ನಮ್ಮ ಲೆಕ್ಕ ಪರಿಶೋಧಕರು ಒಪ್ಕೊಳ್ಳೋದೇ ಇಲ್ಲ. ಇವ್ರು ಯಾರು, ಇವ್ರು ಹೇಗೆ ಪರಿಚಯ, ಇವ್ರು ಯಾಕೆ ಹಣ ಕೊಟ್ಟರು, ಎಲ್ಲಿದೆ ರಸೀದಿ, ಎಲ್ಲಿದೆ ಅದರ ಖರ್ಚು ವೆಚ್ಚ, ಎಲ್ಲವನ್ನೂ ನಾವು ತೋರಿಸ್ಬೇಕಾಗ್ತದೆ. ಆದರೆ ಈ ಧರ್ಮೋದ್ಯಮವನ್ನು ಮಾಡ್ಕೊಂಡು ಬಂದವರಿಗೆ ಇದರಿಂದ ಸಂಪೂರ್ಣ ವಿನಾಯಿತಿ ಇದೆ. ಹಾಗಾದರೆ ಈ ಕ್ರೋಢೀಕರಣ, ಹಣ ಕ್ರೋಢೀಕರಣ ಆಗ್ತಾ ಆಗ್ತಾ ಹೋದಾಗ ಅದು ಎಲ್ಲರೂ ಅದೇ ರೀತಿಯಾದಂಥ ಉದ್ಯಮಗಳನ್ನ ಮಾಡಿದ್ರೆ, ಹಣದುಬ್ಬರವಾದರೆ ನಮ್ಮ ರಾಷ್ಟ್ರದಲ್ಲಿ ಯಾವ ರೀತಿಯಾದಂತಹ ಎಕನಾಮಿಕ್ ಕಂಡೀಷನ್ ಇರ್ಬೋದು. ಇದು ಯಾವ ಹಣವೂ ಕೂಡ ನ್ಯಾಯ ರೀತಿಯಲ್ಲಿ ಬರ್ತಾ ಇಲ್ಲ, ದುಡಿಮೆಯಿಂದ ಬರ್ತಾ ಇಲ್ಲ, ಒಬ್ಬ ವ್ಯಕ್ತಿಯ ಕೈಯಲ್ಲಿ ಶೇಖರಣೆ ಆಗ್ತಾ ಇದೆ. ಅವರು ಅದನ್ನು ಬೇರೆ ರೀತಿಯಾಗಿ ಅದನ್ನು ಬಳಕೆ ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ. ಅದರಿಂದ ಯಾವುದೇ ತೆರಿಗೆ ಸರ್ಕಾರಕ್ಕೆ ಹೋಗ್ತಾ ಇಲ್ಲ ಅಂತಂದರೆ ಅದನ್ನು ಕೇಳಬೇಕಾ ಬೇಡವಾ? ಹಾಗಾಗಿ ಇವೆಲ್ಲವೂ ಕೂಡ ಸಾರ್ವಜನಿಕ ಚರ್ಚೆಗೆ ಬರಲಿ ಅಂತ ಹೇಳುವ ಆಶಯದಿಂದ ಜನರಿಗೆ ಅರಿವು ಮೂಡಿಸುವಂತಹ ಉದ್ದೇಶವನ್ನು ಇಟ್ಕೊಂಡು ಮುಂದಿನ ತಿಂಗಳು ಡಿಸೆಂಬರ್ 13ನೇ ತಾರೀಕು ಭಾಳ ಮಹತ್ತರವಾದಂಥ ವಿಚಾರ ಸಂಕಿರಣವನ್ನು ಮೈಸೂರಿನಲ್ಲಿ ನಾವು ಆಯೋಜಿಸ್ತಾ ಇದ್ದೇವೆ. ರಾಜ್ಯದ ಎಲ್ಲ ಕಡೆಗಳಿಂದಲೂ ಕೂಡ ಆಸಕ್ತ ಜನ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ವಿದ್ಯಾರ್ಥಿ ಸಂಘಟನೆಗಳು, ಕರ್ನಾಟಕ ರಾಜ್ಯ ರೈತ ಸಂಘ, ದಲಿತ ಸಂಘರ್ಷ ಸಮಿತಿಯ ಎಲ್ಲ ಬಣಗಳು, ಮಹಿಳಾ ದೌರ್ಜನ್ಯ ವಿರೋಧಿ ಒಕ್ಕೂಟದ ಸದಸ್ಯರುಗಳು, ಪ್ರಗತಿಪರವಾಗಿರುವಂಥ ಸಂಘ ಸಂಸ್ಥೆಗಳು, ವಿದ್ಯಾರ್ಥಿನಿ ವಿದ್ಯಾರ್ಥಿನಿಯರು, ವಕೀಲರು, ಸಾಹಿತಿಗಳು, ಪತ್ರಕರ್ತರು ಎಲ್ಲರೂ ಕೂಡ ಇಲ್ಲಿ ಭಾಗವಹಿಸ್ತಾ ಇರುವಂತಹದ್ದು ಬಹಳ ವಿಶೇಷವಾದಂಥದ್ದು. ಮತ್ತು ಅಲ್ಲಿ ಈಗಾಗಲೇ ಯಾರು ಹೋರಾಟವನ್ನು ನಡೆಸ್ತಾ ಬರ್ತಾ ಇದ್ದಾರೆ ದಕ್ಷಿಣ ಕನ್ನಡದಲ್ಲಿ, ಅದರ ಪ್ರಮುಖರಾದಂತಹ ಮಾನ್ಯ ಶ್ರೀ ಸೋಮನಾಥ್ ನಾಯಕ್, ಶ್ರೀ ರಂಜನ್ ರಾವ್ ಯಡಿಯೂರು, ವಿಷ್ಣುಮೂರ್ತಿಯವರು, ಜೊತೆಯಲ್ಲಿ ಆ ಇತಿಹಾಸಕಾರರು ಆಗಿರುವಂತಹ ಲಕ್ಷ್ಮೀಶ್ ತೋಳ್ಪಾಡಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಬರ್ತಾ ಇದ್ದಾರೆ. ದಯಮಾಡಿ ಎಲ್ಲರೂ ಕೂಡ ಬಂದು ಚರ್ಚೆಯಲ್ಲಿ ಭಾಗವಹಿಸಬೇಕು. ಈ ರೀತಿಯಾದಂಥ ಕ್ರೋಢೀಕರಣಕ್ಕೆ ಕಾನೂನು ಏನು ಹೇಳುತ್ತೆ, ಈ ರೆವಿನ್ಯೂ ಆಗಲಿ, ಈ ಕ್ರಿಮಿನಲ್ ಡಿಸ್ಪ್ಯೂಟ್ಸ್ ಹೇಗೆ ಒಂದಕ್ಕೊಂದು ಹೆಣ್ಕೊಂಡಿದೆ ಅಂತ ಹೇಳುವಂಥದ್ದನ್ನು ವಿಶ್ಲೇಷಣೆ ಮಾಡಲಿಕ್ಕೆ ಹೈಕೋರ್ಟ್ ವಕೀಲರಾದಂತಹ ಒಡನಾಡಿಯ ಮಿತ್ರರಾಗಿರುವಂತಹ ಶ್ರೀನಿವಾಸರವರು ಕೂಡ ಅವತ್ತು ಒಂದು ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯಕರ್ತರುಗಳು ಸೇರಿ ನಡೆಸ್ತಿರುವಂತಹ ಒಂದು ಕಾರ್ಯಕ್ರಮ ಇದು. ಯಾವುದೋ ಒಂದು ಸಂಸ್ಥೆಯಲ್ಲ, ಕಾಳಜಿ ಇರುವಂತಹ ಸಮಾನ ಮನಸ್ಕರೆಲ್ಲರೂ ಸೇರಿ ನಡೆಸುವಂತಹ ಈ ಕಾರ್ಯಕ್ರಮದಲ್ಲಿ ಅವರ ವೆಚ್ಚದಲ್ಲಿ ವೈಯಕ್ತಿಕವಾಗಿ ಅವರು ಹಾಕಿರುವಂಥ ಹಣದಿಂದ ಈ ಕಾರ್ಯಕ್ರಮ ನಡಿಬೇಕಾಗಿದೆ. ಅದು ನಮ್ಮ ಹೆಮ್ಮೆಯೂ ಕೂಡ. ಈ ಕಾರ್ಯಕ್ರಮವನ್ನು ಮೈಸೂರಿನಲ್ಲಿ ನಾವು ನಡೆಸಲಿಕ್ಕೆ ಇಚ್ಛಿಸಿದ್ದೇವೆ. ದಯಮಾಡಿ ಎಲ್ಲರೂ ಇದರಲ್ಲಿ ಭಾಗವಹಿಸಿ ಡಿಸೆಂಬರ್ 13ರನ್ನು ಕಾಯ್ದಿರಿಸಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ.